ದಮ್ಮಿದ್ರೆ, ತಾಕತ್ತಿದ್ರೆ.
ಸ್ನೇಹಿತರೆ ನಮಸ್ಕಾರ. ಪಬ್ಲಿಕ್ ಫೋಕಸ್ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸಿದ್ದರಾಮಯ್ಯರದೊಂದು ಡೈಲಾಗ್ ಹೊಡೆದ್ಬಿಡ್ತೀನಿ. ದಮ್ಮಿದ್ರೆ ತಾಕತ್ತಿದ್ರೆ. ಈ ಹಿಂದಿನ ಸರ್ಕಾರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ರು, ಆ ಸಂದರ್ಭದಲ್ಲಿ ಹೊಡೆದಂಥ ಡೈಲಾಗ್ ಇದು. ದಮ್ಮಿದ್ರೆ ತಾಕತ್ತಿದ್ರೆ ತಡೀರಿ. ಈ ಡೈಲಾಗು ಇವತ್ತು ಪಬ್ಲಿಕ್ಸ್ ಮಾತಾಡ್ತಾ ಇದ್ದಾರೆ ಒಂದು ಮಾಧ್ಯಮದ ವಿರುದ್ಧ. karnataka ದಲ್ಲಿ ಪ್ರತಿಷ್ಠಿತ ಚಾನಲ್ಲು ಅಂತ ಹೇಳ್ಕೊಳ್ಳುವಂತಹ, karnataka ದಲ್ಲಿ ನಾವೇ ಮೊದಲು, ನಾವೇ ಇಂಪ್ಯಾಕ್ಟ್, ನಾವೇ ಎಲ್ಲ ಸ್ಟೋರಿಗಳನ್ನ ಬಹಳ ಅಚ್ಚುಕಟ್ಟಾಗಿ ಜನರಿಗೆ ತಲುಪಿಸ್ತೀವಿ ಅಂತ ಹೇಳಿಕೊಳ್ಳುವಂತಹ ಒಂದು ಚಾನಲ್ನ ಬಗ್ಗೆ ಈ ರೀತಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದಮ್ಮಿದ್ರೆ, ತಾಕತ್ತಿದ್ರೆ, ಗಂಡ್ಸಾಗಿದ್ರೆ ಕಮೆಂಟ್ ಬಾಕ್ಸ್ನ ಓಪನ್ ಮಾಡು. ನಿಮ್ಗೆ ಕಮೆಂಟ್ ಬಾಕ್ಸ್ ಅನ್ನೋದು ಬಹಳ ಚಿಕ್ಕ ವಿಷಯ ಇರ್ಬೋದು, ಬಟ್ ಆದರೆ ಕಮೆಂಟ್ ಬಾಕ್ಸ್ ಅನ್ನೋದು ಸಾರ್ವಜನಿಕರ ಪ್ರಕಾರ ಬಹಳ ದೊಡ್ಡ ವೇದಿಕೆ. ಅದು ನೀವು ಯಾವ ಸುದ್ದಿಯನ್ನಾದ್ರೂ ಪ್ರಸಾರ ಮಾಡಿ, ಯಾವ ಸುದ್ದಿಯನ್ನಾದರೂ ಯಾವ ಆ್ಯಂಗಲ್ ಆದರೂ ಕೊಟ್ಕೊಂಡು ಯಾವ ರೀತಿಯಾದರೂ ಕಾರ್ಯಕ್ರಮವನ್ನು ಮಾಡಿ, ಬಟ್ ಆ ಕಾರ್ಯಕ್ರಮ ಸಾರ್ವಜನಿಕರಿಗೆ, ನೋಡುಗರಿಗೆ ಅಥವಾ ಒಂದಷ್ಟು ಪಬ್ಲಿಕ್ಕಿಗೆ ಏನು ಫೀಲ್ ಕೊಡ್ತು, ಏನು ಖುಷಿ ಕೊಡ್ತು, ಏನು ಖುಷಿ ಕೊಡಲಿಲ್ಲ, ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ನೀವೇನು ಕೊಡಲಿಲ್ಲ ಅವರಿಗೆ ಅನ್ನೋದನ್ನ ಮಾನದಂಡವಾಗಿ ತಗೊಳ್ಳದೆ ಈ ಕಮೆಂಟ್ ಬಾಕ್ಸ್ ಅವರಿಗೂ ಕೂಡ ಮುಕ್ತವಾಗಿ ಅವರ ಅಭಿಪ್ರಾಯವನ್ನ ಹಂಚಿಕೊಳ್ಳುವಂಥ ವೇದಿಕೆ ಯಾವ್ದಾರು ಇತ್ತು ಅಂದ್ರೆ ಅದು ಕಮೆಂಟ್ ಬಾಕ್ಸ್. ನಿಮಗೆ ಗೊತ್ತಿರಲಿ, ಕನ್ನಡದ ಯಾವ ಮಾಧ್ಯಮ, ಕನ್ನಡದ ಯಾವ ಸೋಷಿಯಲ್ ಮಾಧ್ಯಮ ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಂಡಿಲ್ಲ ಇವತ್ತಿನವರೆಗೂ. ಸುದ್ದಿ ಅಂತಂದ್ರೆ ಸಾರ್ವಜನಿಕ ವೇದಿಕೆಯಲ್ಲಿರುವ ಒಂದು ರಾಜ್ಯ ಮಟ್ಟದ ಮಾಧ್ಯಮ ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಂಡಿದೆ ಅಂತಂದ್ರೆ ಅದು ಒಂದೇ ಒಂದು, ಅದು ನಿಮ್ಮ ಪವರ್ ಟಿವಿ.
ಈಗಲೂ ಕೂಡ ಅಟ್ ಪ್ರೆಸೆಂಟ್ ಕೂಡ ಪವರ್ ಟಿವಿಯ ಕಮೆಂಟ್ ಬಾಕ್ಸ್ ಆಫ್ ಇದೆ. ಈ ವಿಷಯ ಯಾಕೆ ಚರ್ಚೆಗೆ ಬರ್ತಾ ಇದೆ ಇವತ್ತು ಅಂತಂದ್ರೆ, ನಾವು ಮೊನ್ನೆ ಒಂದು ಸುದ್ದಿ ಮಾಡಿದ್ವಿ, ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಮತ್ತು ರಾಕೇಶ್ ಶೆಟ್ಟಿಗೂ ಇರುವಂಥ ಒಂದಷ್ಟು ವೈಮನಸ್ಸು ಮತ್ತೆ ಅವ್ರ ವಿರುದ್ಧವಾಗಿ ಪವರ್ ಟಿವಿಯ ಎಕ್ಸ್ ವೈ ಝೆಡ್ ಅಂತ ಹೇಳ್ಕೊಳ್ಳುವಂತಹ ರಾಕೇಶ್ ಶೆಟ್ಟಿಯ ವಿರುದ್ಧ ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಹರಿಹಾಯ್ದಿದ್ರು, ಆಕ್ರೋಶಗೊಂಡಿದ್ರು ಅಂತ ಹೇಳಿ ಒಂದು ಸ್ಟೋರಿ ಮಾಡಿದ್ವಿ. ಆ ಸ್ಟೋರಿಗೆ ನಮಗೆ ಬಂದಂಥ ಕಮೆಂಟ್ಸ್ಗಳಿದಾವಲ್ಲ, ಎಲ್ಲ ಕಮೆಂಟ್ಸ್ಗಳು ಕೂಡ ಮುಕ್ತವಾಗಿ ಕೇಳ್ಕೊಂಡಿದ್ದಾರೆ ಅವರು, ನಮಗೆ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ, ನಮಗೆ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ, ನಾವು ನಮ್ಮ ಮನಸ್ಸಿನ ಮಾತನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು, ನಾವು ನಮ್ಮ ಮನದ ಭಾವನೆಯನ್ನ ಹೇಳ್ಬೇಕು, ನಮ್ಮಲ್ಲಿರುವಂಥ ಆಕ್ರೋಶವನ್ನು ಕೂಡ ನಿಮ್ಮ ಜೊತೆಗೆ ಹಂಚ್ಕೋಬೇಕು, ದಯಮಾಡಿ ಕಮೆಂಟ್ ಬಾಕ್ಸ್ನ ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ ಅಂತೇಳಿ ಎಲ್ಲ ಕಮೆಂಟ್ಸ್ನಲ್ಲೂ ಅದೇ ಕತೆ. It's true, ಇದು ಸತ್ಯ ರೀ, ಇದು ನಿಜವಾದಿದ್ದು. ಯಾಕಂತ ಅಂದ್ರೆ ಇವತ್ತಿನ ಪತ್ರಿಕೋದ್ಯಮ, ಇವತ್ತಿನ ಮಾಧ್ಯಮ, ಇವತ್ತಿನ ಸೋಷಿಯಲ್ media ಇದೆಯಲ್ಲ, ನೇರ ನೇರವಾಗಿ ರೆಡಿಯಾಗಿದೆ, ನೇರ ನೇರವಾಗಿ ಸಿದ್ಧತೆಗೊಂಡಿದೆ. ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ನಾವು ತಪ್ಪು ಮಾಡಿದ್ರು ನಮಗೆ ಅಲ್ಲೇ ಬೈತಾರೆ, ನಾವು ಸರಿ ಮಾಡಿದ್ರು ಅಲ್ಲೇ ಹೊಗಳ್ತಾರೆ. ಯಾಕಂತ ಅಂದ್ರೆ ಅವರಿಗೂ ಮುಕ್ತ ಅವಕಾಶ ಇದೆ, ಅವರೂ ಕೂಡ ಅವರ ಭಾವನೆಯನ್ನ ವ್ಯಕ್ತಪಡಿಸುವಂತಹ ಅವಕಾಶ ಅವರಿಗೂ ಕೊಟ್ಟಿದೆ. ಯಾವಾಗ ನಾನು ನನ್ನ ಚಾನಲ್ನ ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ಕೊಳ್ತೀನೋ ಆಗ ನಾನು ಬರೀ ನಂದನ್ನ ಪುಂಗಿದಾಸನ್ ಥರ ಪುಂಗಬೇಕು, ಅವ್ರು ಬರೀ ಕೇಳಿಸ್ಕೊಂಡು ನಾನು ಹೇಳಿದ್ನೆಲ್ಲ ಕೇಳಿಸ್ಕೊಂಡು ಅವ್ರ ಪಾಡಿಗೆ ಅವರು ಇದೇ ಸತ್ಯ, ಇದೇ ಸರಿ.
ತಾಕತ್ತಿದ್ರೆ.
ಸ್ನೇಹಿತರೆ ನಮಸ್ಕಾರ, ಪಬ್ಲಿಕ್ ಫೋಕಸ್ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸಿದ್ದರಾಮಯ್ಯವ್ರದ್ದೊಂದು ಡೈಲಾಗ್ ಹೊಡೆದ್ಬಿಡ್ತೀನಿ. ದಮ್ಮಿದ್ರೆ, ತಾಕತ್ತಿದ್ರೆ. ಈ ಹಿಂದಿನ ಸರ್ಕಾರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ರು, ಆ ಸಂದರ್ಭದಲ್ಲಿ ಹೊಡೆದಂಥ ಡೈಲಾಗ್ ಇದು.